ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ, ಇವತ್ತ ಮತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ಮಂಗಳೂರು Goli baji ನೋಡ್ರಿ.
ಹಾ, ಮಂಗಳೂರು ಬಜ್ಜಿನ ಇವತ್ತ?
ಹಾ, ಮಂಗಳೂರು ಬಜ್ಜಿ ನೋಡ್ರಿ, Goli baji ತಂಪು ಇವತ್ತ.
ಹಾ, ಮಸ್ತ್ ಹಂಗಾರ ಇವತ್ತ.
ಅದ್ರಾಗ ಮೊಸರನ್ನ ಬಳಸ್ಕೊಂಡು ಮಾಡುವಂತದ್ ಇದು.
ಇವತ್ತ ಸ್ಪೆಷಲ್ ಆಗಿ ಮಾಡುವ. ಹಾ ಹಾ,
ಅದಕ್ಕ ಮಂಗಳೂರು ಸ್ಪೆಷಲ್ ಅಲ್ಲ, ಅದಕ್ ನಾವು ಮಾಡಿ ತೋರ್ಸಕತ್ತೇವೆ ನೋಡಂಟಿ.
ಮಾಡಿ ತೋರ್ಸಾತೇವಲ್ಲ.
ಹಾ,
ಸ್ಪೆಷಲ್ ಆಗಿ ಮಾಡುವಂತ ಮಂಗಳೂರು Goli baji ಹೆಂಗ್ ಮಾಡುದು ಅಂತ ಹೇಳಿ ನೋಡ್ಬಿಡೋಣಂತ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ. ರೆಡಿ ಓ ಆಂಟಿ,
ಮಾದೇವಿ, ಮೊದ್ಲಕ್ಕೆ ಏನ್ ಮಾಡತ್ತೀವ ಈಗ?
ಮಂಗಳೂರು Goli baji ಮಾಡಾಕ ಮೊದಲ ಹಿಟ್ಟು ಕಲಸ್ಕೊಂಡ್ಬಿಡ್ತಾನಂಟಿ.
ಹಾ, ಹಿಟ್ ಕಲ್ಸ್ಕೋತೀಯ?
ಹಾ, ಅದಕ್ಕೆ ಏನೇನ್ ಬೇಕಪ್ಪ ಅಂತಂದ್ರ ಮೊಸರು, ಸ್ವಲ್ಪ ಸಣ್ಣ ರವೆ, ಮೈದಾ ಹಿಟ್ಟು, ಉಪ್ಪು, ಎಣ್ಣೆ, ಸಕ್ರೆ, ಸೋಡಾ ಇಷ್ಟ ಹಾಕಿ ಮೊದಲ ಅದು ನೆನಿಬೇಕಲ್ಲ, ಹಿಂಗ ಕಲಸಿಟ್ಬಿಡ್ತಾನೆ ನೋಡ್ರಿ.
ಹ್ಮ್ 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 ಕಲಸಿಡುವ ಬಡ ಬಡ.
ಒಂದ್ ಬೌಲ್ ಮೊಸರು ಐತಿ ಇದು.
ಹಾ ಹಾ, ಹೆಚ್ಚು ಕಮ್ಮಿ ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಐತನ, ಏನ್ ಕಡಿಮೆ ಐತೆ?
ಹಾ, ಅರ್ಧ ಲೀಟ್ರ್ ಐತಿ ಆಂಟಿ.
ಹಾ,
ಇದ್ರಲ್ಲೇ ಒಂದ್ ಬೌಲ್ ನೀರ್ ಹಾಕ್ತಾನಂಟಿ.
ಒಂದು ಬೌಲ್ ನೀರು.
ಈಗ ಇದಕ್ಕೆ ಇದ್ರಾಗ ಎಲ್ಲ ಜೋನಿ ಹಾಕ್ಬಿಡ್ತಾನೆ ನೋಡ್ರಿ.
ಹ್ಮ್
ಒಂದ್ ಚಿಟಿಕೆ ಅಷ್ಟು ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ರೆ, ಹಂಗ ಸ್ವಲ್ಪ ಒಂದೆರಡು ಸ್ಪೂನ್ನಷ್ಟು ಸಣ್ಣ ರವೆ.
ಹ್ಮ್ ಬಾಂಬೆ ರವೆ ಅನ್ನಿದು?
ಹಾ, ಬಾಂಬೆ ರವೆ ನೋಡ್ರಿ.
ಹ್ಮ್, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು.
ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ.
ಹ್ಮ್, ಒಂದೆರಡು ಟೀ ಸ್ಪೂನ್ ಅಷ್ಟು.
ಸ್ವಲ್ಪ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತಾನೆ ನೋಡಂಟಿ.
ಹ್ಮ್
ಸೊ ಸ್ವಲ್ಪ ಹಿಟ್ಟು ಹಾಕಿ ಮಿದ್ಕೋತ ನೋಡ್ರಿ ಇದನ್ನ.
ಹ್ಮ್ ಯಾ ಹಿಟ್ಟವ ಇದು?
ಮೈದಾ ಹಿಟ್ಟಂಟಿ ಇದು.
ಹ್ಮ್, ಮತ್ತೆ ಬೇರೆ ಹಿಟ್ಟು ಎದಕ್ಕೂ ಬರಂಗಿಲ್ಲ ಇದಕ್ಕೆ? ಬೇರೆ ಹಿಟ್ಟು ಹಾಕಿದ್ರೆ?
ಬೇರೆ ಹಿಟ್ಟು ಹಾಕಂಗಿಲ್ಲ ಅಂಟಿ ಇದಕ್ಕೆ.
ಹ್ಮ್,
ಈ ಮೈದಾ ಹಿಟ್ಟ ಹಾಕಿ ಕಲಸ್ಬೇಕು.
ಹೌದಾ?
ಒಂದ್ 2.5 ಕಪ್ನಷ್ಟು ಹಿಟ್ಟು ಹಿಡಿತೈತಿ ಈಗ ಇದು. ಈ ಬೌಲ್ಲೆ ಒಂದ್ 2.5 ಕಪ್ ಹೆಚ್ಚು ಕಡಿಮೆ ಬೇಕಾಕತಿ.
ಹೌದಾ? ಹ್ಮ್ ಹ್ಮ್ ಆತನ ಮಾದೇವಿ?
ಏ, ಇನ್ನೂ ಈ ಹಿಟ್ಟು ಹಿಡಿತೈತಿ ಅಂಟಿ ಇದು.
ಇನ್ನೂ ಹಿಡಿತೈತ್ಯಾ? ಹ್ಮ್, ಹಾಕಿ ಕೆಲಸ ಕಲಸ ಹಂಗಾರ.
ಅಂದ್ರೆ ಇದನ್ನ ಎಷ್ಟು ಉಡ್ಕೊಂತ ಉಡ್ಕೊಂತ ಮಿದ್ದತಿರಲ್ಲ ಅಷ್ಟು ಬಜ್ಜಿ ಸಾಫ್ಟ್ ಸಾಫ್ಟ್ ಆಗಿ ಬರ್ತಾವ ಇವು.
ಹ್ಮ್ ಹಾ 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 ಹಾ,
ಅದಕ್ಕೆ ಇನ್ನೂ ಹಿಟ್ಟು ಹಿಡಿತೈತಿ ಇದು.
ಆತ ಮಾದೇವಿ?
ಹಾಂ, ರೆಡಿ ಆಯ್ತು ನೋಡಂಟಿ ಹಿಟ್ಟು.
ಹ್ಮ್.
ಇನ್ನು ಇದೊಂದು
ಇದು ಹೆಚ್ಚು ಕಮ್ಮಿ ಎಷ್ಟು ಒಂದ್ 2-3 ತಾಸು ನೆನಿಬೇಕು ನಿಗಿದೆ?
2-3 ತಾಸು ನೆನಿಬೇಕು ನೋಡಂಟಿ.
ಆಗ ಮಾಡಿ.
ಹೆಚ್ಚಾಗಿ ಇದನ್ನ ಬೆಳಗ್ಗೆ ಮಾಡೋದಾದ್ರೆ ರಾತ್ರಿನ ರೆಡಿ ಮಾಡಿಟ್ಟು ಮಕ್ಕೋಬೇಕು.
ಹ್ಮ್ ಹ್ಮ್
ಅಂದ್ರೆ ಬೆಳಗ್ಗೆ ಕರೆಕ್ಟಾಗಿ ಉಬ್ಬಿ ಬಿಟ್ಟಿರ್ತೈತಿ ಇದು.
ಹ್ಮ್
ಈಗ ಮಧ್ಯಾಹ್ನ ಟೈಮ್ನಾಗ ಅದು ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಎದ್ದು ನಾದ್ಕೋಬೋದು.
ಹ್ಮ್.
ನಾವು ಇನ್ನು
ಆದಷ್ಟು ಮಿನಿಮಮ್ ಒಂದ್ 2ರಿಂದ 3 ತಾಸರ ನೆನೆಯಬೇಕ.
ಹ್ಞೂ
ಅದಕ್ಕಿಂತ ಒಳಗೆ ಮಾಡಾಕತ್ರ ಸರಿ ಬರಂಗಿಲ್ಲ.
ಹ್ಞೂ ಉಬ್ಬಂಗೆ ಇಲ್ಲ ಅವು.
ಹ್ಮ್
ಭಾಳೊತ್ತನ ಉಡಿಬೇಕು ನೋಡಂಟಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ನೋಡೋದು ಹೆಂಗೆ ಬಬಲ್ಸ್ ಬರ್ತೈತಿ ಹಂಗೆ ಬರ್ಬೇಕದು. ಹಿಂಗೆ ಬಿಟ್ಟಾಗಿದೆ ದುಂಡಗ ದುಂಡಗ ಬೀಳ್ಬೇಕು ಇವು.
ಹ್ಮ್. ಸರಿ.
ಈಗ ಇನ್ನೂ ಈಗ ಮಾಡೈತಲ್ಲ ಅಷ್ಟೊಂದಾಗಿ ಇದು ಬರೋದಿಲ್ಲ.
ಹ್ಮ್ ಹ್ಮ್
ಹಿಂದ್ಗಡೆಗೆ ನೆನದಿಂದ ಕರೆಕ್ಟಾಗಿ ಪರ್ಫೆಕ್ಟ್ ಬರೋದು.
ಹ್ಮ್
ಆಂಟಿ ಹಿಟ್ಟಂತೂ ರೆಡಿ ಆತಿದೆ, ತೆಗೆದಿಟ್ಬಿಡ್ತಾರೆ ನೋಡ್ರಿ.
ಹ್ಮ್ ಹ್ಮ್. ಹಾಂ, ತೆಗೆದಿಟ್ಬಿಡುವ.
ನೆನಿಲಿ ಇದು ಒಂದು 2 ತಾಸು.
ಹ್ಮ್. ಮಾದೇವಿ, ಮಂಗಳೂರು ಬಜ್ಜಿ ಮಾಡಾಕ ಬಾಳ್ಗಿ ಇಟ್ಕೊಂಡ್ಬಿಡ್ತಾನ ನೋಡು.
ಹ್ಞೂ ಹ್ಞೂ ಹ್ಞೂ
ಸರಿಯಾಕ ಎಣ್ಣೆ,
ಹ್ಞೂ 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 ಹ್ಞೂ
ಹಿಟ್ಟಿಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ,
ಹ್ಞೂ
ಹಂಗ ಕಾಳು ಮೆಣಸಿಂದು ಒಂದು ಕ್ರಷ್ ಮಾಡ್ಕೊಂಡೇವಿ. ಪೂರ್ತಿ ಇದೇನು ಪೌಡ್ರ್ ಅಲ್ಲ, ಹಂಗ ಸ್ವಲ್ಪ ಪೌಡ್ರ್ ಜಜ್ಜೈತಿ.
ಹ್ಞೂ ಹ್ಞೂ
ಆಮೇಲೆ ಹಸಿ ಕೊಬ್ಬರಿ ಸಣ್ಣಗ ಪೀಸ್ ಮಾಡಿದ್ದು.
ಹ್ಞೂ ಹ್ಞೂ ಹಾಕಿ ಹುಡಿಬೇಕು.
ಚಲೋ ಹೊತ್ನ್ಯಾಗ ಕಲಿಸಿ ಬಜ್ಜಿ ಬಿಟ್ಬಿಡುದು ನೋಡು.
ಹ್ಞೂ
ನೋಡಿ ಅಳ್ಕೋಬೇಕೈತಿ.
ಆಂಟಿ, ಈ ಮಂಗಳೂರು ಗೋಳಿ ಬಜ್ಜಿ ಮಾಡಾಕತ್ತಿಯಲ್ಲ, ಇದ್ರ ಜೊತೆ ಏನು?
ಇದ್ರ ಕೂಡ ಕೊಬ್ಬರಿ ಚಟ್ನಿ ಕಾಂಬಿನೇಷನ್.
ಕಾಯಿ ಚಟ್ನಿ.
ಕೊಬ್ಬರಿ ಚಟ್ನಿ ಮಾಡ್ಬೇಕಾ? ಆದ್ರ ನಾವು ಇಲ್ಲಿ ಹೊಲ್ದಾಗ ಅರ್ಯಾಕ ಗಾವ್ ಅನ್ನಂಗಿಲ್ಲಲ್ಲ, ಹಿಂಗಾಗಿ ಮನ್ಯಾಗ ಚಟ್ನಿ ಮಾಡ್ಕೊಂಡ್ ಬಂದೇವಿ.
ಮನ್ಯಾಗ ಚಟ್ನಿ. ರೆಡಿ ಅದ ಇವು?
ರೆಡಿ ಅದ ನೋಡ್ Goli baji.
ಮಸ್ತ್ ಕಾಣಕತ್ತವ ಕಲರ್. ಬಜ್ಜಿ ಭಾರಿ ಆಗಿರ್ತಾವ. ಹೆಂಗ್ ಮಾಡೋಣ?
ನೀರ್ ತೊಂಬರಕ.
ಆಂಟಿ, ನೈವೇದ್ಯ ಒಂದ್ ಮಾಡ್ಬಿಡ್ತೇನೆ ನೋಡ್ರಿ.
ನೈವೇದ್ಯ ಮಾಡ್ಬಿಡ್ತೇವ.
ಮಂಗಳೂರು ಗೋಳಿ ಬಜ್ಜಿ ಭಾರಿ ಕಾಣತ್ತಾವ ಬಿಡ ಇವು.
ಮಸ್ತ್ ಅಕ್ಕವ ಮಂಗಳೂರು ಗೋಳಿ ಬಜ್ಜಿ. ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಉಡ್ಸಮ್ಮ, ಬಾಂತಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಹಂಗ ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ. ಇವತ್ತಿನ ಸ್ಪೆಷಲ್ ಮಂಗಳೂರು ಗೋಳಿ ಬಜ್ಜಿ, ಹಂಗ ಅದ್ರ ಜೊತೆ ಕಾಯಿ ಚಟ್ನಿ, ಮಸ್ತ್ ಕಾಂಬಿನೇಷನ್ ಆಂಟಿ ಹಂಗಾರ.
ಭಾರಿ ಕಾಂಬಿನೇಷನ್ ನೋಡುವಾಗ ಸ್ಪೆಷಲ್ ಆಗಿ ಒಂದೊಂದ್ ಕಡೆ ಒಂದೊಂದ್ ತರ ಸ್ಪೆಷಲ್. <laughs>
ನಮ್ಮ ಹೆಂಗ ಧಾರವಾಡ ಹುಬ್ಳಿ ಒಳಗೆ ಗಿರ್ಮಿಟ್ಟು ಮಿರ್ಚಿ, ಹಂಗ ಧಾರವಾಡ ಪೇಡ, ಬೆಳಗಾವ್ ಕುಂದ, ಗೋಕಾಕ್ ಕರ್ದಂಟು, ಸವಣೂರ್ ಖಾರ, ಏನದು ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ, ಹಂಗೆ
ಧಾರವಾಡ ಪೇಡ, ದಾವಣಗೆರೆ ಬೆಣ್ಣೆ ದೋಸೆ, ಹಂಗ ಒಂದೊಂದ್ ಕಡೆದು ಮೈಸೂರು ಪಾಕು.
ಭಾಳ ಸ್ಪೆಷಲ್. ತಿನ್ನಾಕ ಕುಂತೆ ಆಗ್ಲೇ ನಿಮ್ ದಿನ ಆಗಿಲ್ಲ.
ನಂದ್ ಆಗೇ ಬಿಡ್ತು ನೋಡು ಲಾಸ್ಟ್. ನಂದ್ ಆಗ್ಲಿ ಬಿಡ್ಲಿ, ಅದಕ್ಕೆ ತಿನ್ರಿ ನೀವು. ಮೊದ್ಲ ನನ್ ಕಣ್ಣಾಗ ಹೋಗಿತ್ತು ಪಕ್ಕದ.
ನೀವ್ ಅಳಾಕತ್ತೀರಿ ಅದ್ರ ಸಲುವಾಗಿ
ಅಯ್ಯ, ನೀ ತಿನ್ನೋದಕ್ಕೇನ್ ಅಳಾಕತ್ತಿಲ್ವಾ?
ಅದಕ್ಕೆ ಕೇಳಾಕತ್ತೀನಿ. ಹೆಂಗ ಅನಸ್ತವ ಇವತ್ತಿನ ರೆಸಿಪಿ?
ಇಲ್ಲ ಹಂಗೇನಿಲ್ಲ. ಇವತ್ತ ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡುವಂತಹ ಮಂಗಳೂರು ಬಜ್ಜಿನ ಮಾಡಿದ್ವಿ ನಾವು. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ಒಂದ್ 2 ತಾಸು ನೆನ್ಯಾಕ ಇಟ್ರೆ ಸಾಕಿದನ್ನ. ಪಟ್ನ ಯಾರ ಬೀಗರು ಬರ್ತಾರ ಅಂತಂದಾಗ ಮಾಡಿ ಕೊಟ್ಬಿಡ್ಬೋದು. ಸ್ನೇಹಿತರೆ, ನೀವು ನೋಡಿರಲ್ಲ ಹೆಂಗ ಹೆಂಗ ಅನಸ್ತು ಅಂತ ಹೇಳಿ. ತಡಿಪ ಯಪ್ಪ, ನನ್ನ ಡೈಲಾಗ್ ಹಾಕ್ತೈತಿ ಬರೋಲ್ಲ.
ರೆಸಿಪಿ ಹೆಂಗ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ಏನಿಲ್ಲ ತಗೊನ್ನಿ.
ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಆಂಟಿ ಹಾಗಾರ ಕಾಯಿ ಚಟ್ನಿ ಅದ್ರ ಜೊತೆ ಗೋಳಿ ಬಜ್ಜಿ ಜೊತೆ ಹೆಂಗ ಅನಸ್ತಂತೇಳಿ ನೋಡೇ ಬಿಡುವ. ಅಥವಾ ಹತ್ರ ಚಿಂತಿಲ್ಲ, ಆ ಮಾಡ್ಬಿಡ.
ನೋಡೇ ಬಿಡು, ಆತವಂತರ ತಿನ್ಲ. ಸಾಫ್ಟಾಗಿ ಒಳಗೆ ಸಾಫ್ಟಾಗಿ ಮ್ಯಾಲ ಕ್ರಿಸ್ಪಿಯಾಗಿ ಮಸ್ತ್ ಅಮ್ಮದೆ.
ಭಾರಿ ಆಗ್ಯಾವ ಹಂಗಾರ.
ಅದ್ರಾಗ ಬಿಸಿ ಬಿಸಿ ತಿನ್ನಾಕ ಭಾಳ.
ಅದ್ರ ಜೊತೆ ಕೊಬ್ಬರಿ, ಅದ್ರಾಗ ಕಾಳು ಮೆಣಸು, ಸ್ವಲ್ಪ ಫ್ಲೇವರ್ ಭಾರಿ ಟೇಸ್ಟ್ ಅನಿಸ್ತಿರ್ತತಿ. ತಿನ್ನಾಕತ್ರ ಸ್ವರ್ಗನ ಅನಿಸ್ತಿರ್ತತಿ ನೋಡ್ರಿ. ಹಿಂಗ ಸಿಂಪಲ್ ಆಗಿ ಮಾಡ್ಕೊಂಡು ತಿನ್ರಿ.
ಅದ್ರಾಗ ಬಿಸಿ ಉನ್ನ ತಿನ್ಬೇಕು ಇವನ್ನ, ಹಿಂಗಾಗಿ ಮಾಡಿ ಮಾಡಿ ಕೊಟ್ಟಂಗ ಎಲ್ಲಾರು ತಿನ್ಲಿ ಅಂತೇಳಿ ಮಾಡಾಕತ್ತೇನಿ. ಹಾಗೇನ ಆತ್ ಮುಗೀತು. ಬರ್ರಿ ಎಲ್ಲಾರು ನಾಷ್ಟ ಮಾಡೋಣಂತ.
ಬರ್ರಿ ಹಂಗಾರ. ನಗ್ತಿ ಯಾಕಪ್ಪ? ತಿಂದು ಟೇಸ್ಟ್ ಹೇಳು ನೋಡೋಣ. ಮಂಗಳೂರು ಬನ್ಸ್, ಮಂಗಳೂರು ಗೋಳಿ ಬಜ್ಜಿ,
ಗೋಳಿ ಬಜ್ಜಿ.
Goli baji ಹೆಂಗಪ್ಪ ಟೇಸ್ಟ್?
ಚಲೋ ಐತಿ.